ಬಹಳ ಹಿಂದೆ ಒಂದು ಸಣ್ಣ ಹಳ್ಳಿಯಲ್ಲಿ ಶ್ರೀಮಂತ ಜಮೀನುದಾರನು ವಾಸಿಸುತ್ತಿದ್ದನು. ಅವನು ವಿಶಾಲವಾದ ಭೂಮಿಯನ್ನು ಹೊಂದಿದ್ದನು, ಅಲ್ಲಿ ಅವನ ಸೇವಕರು ಬೆಳೆಗಳನ್ನು ಬೆಳೆಯುತ್ತಿದ್ದರು. ಆತನಿಗೆ ಅಪಾರವಾದ ಸಂಪತ್ತು, ಒಂದು ದೊಡ್ಡ ಮಹಲು ಮತ್ತು ಅವನ ಸೇವೆ ಮಾಡಲು ಅನೇಕ ಸೇವಕರು ಇದ್ದರು. ಅವನು ಎಲ್ಲವನ್ನೂ ಹೊಂದಿದ್ದನು, ಆದರೆ ಅವನಿಗೆ ರಾತ್ರಿಯ ವೇಳೆ ನಿದ್ರೆ ಬರುತ್ತಿರಲಿಲ್ಲ. ಕಣ್ಣು ಮುಚ್ಚಿದರೂ ಭಯಾನಕ ಕನಸುಗಳು ಬರುತ್ತಿದ್ದವು. ಅವನಿಗೆ ತುಂಬಾ ಚಂಚಲ ಅನಿಸಿತು. ತನ್ನ ನಿದ್ರಾಹೀನತೆಯನ್ನು ಗುಣಪಡಿಸಲು ಅವನು ಅನೇಕ ಚಿಕಿತ್ಸೆಗಳಿಗೆ ಒಳಗಾದನು. ಆದರೆ ಅವನ ಆರೋಗ್ಯವು ಸುಧಾರಿಸುವ ಬದಲು ಇನ್ನೂ ಹದಗೆಟ್ಟಿತು. ಒಂದು ದಿನ ಒಬ್ಬ ಸನ್ಯಾಸಿ ಅವನ ಹಳ್ಳಿಗೆ ಬಂದನು. ಸನ್ಯಾಸಿ ತನ್ನ ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದನು. ಶೀಘ್ರದಲ್ಲೇ ಸನ್ಯಾಸಿಗಳ ಬುದ್ಧಿವಂತಿಕೆಯ ಬಗ್ಗೆ ಮಾತುಗಳು ಸುತ್ತಲೂ ಹರಡಿತು. ಶ್ರೀಮಂತನಿಗೆ ಅವರ ಬಗ್ಗೆ ತಿಳಿದಾಗ ಅವನು ಅವರ ಬಳಿಗೆ ಹೋಗಿ ಅವನ ಸಮಸ್ಯೆಯನ್ನು ಹೇಳಿದನು. ಗುರುಗಳೇ, ದಯವಿಟ್ಟು ನನ್ನ ನೋವನ್ನು ನಿವಾರಿಸಿ. ಹೀಗೆ ಹೇಳುತ್ತಾ ತನ್ನ ಕಿರುಪರಿಚಯವನ್ನು ಕೊಟ್ಟು ತನ್ನ ಸಮಸ್ಯೆಯನ್ನು ಅವರಿಗೆ ವಿವರವಾಗಿ ಹೇಳಿದನು. ಶ್ರೀಮಂತನ ಮಾತುಗಳನ್ನು ಕೇಳಿ ಸನ್ಯಾಸಿ ಹೇಳಿದ, ಗೆಳೆಯ, ನೀನು ಅಂಗವಿಕಲನಾಗಿರುವುದೇ ನಿನ್ನ ಕಾಯಿಲೆಗೆ ಕಾರಣ. ಶ್ರೀಮಂತ ಆಶ್ಚರ್ಯದಿಂದ ತನ್ನನ್ನು ತಾನು ನೋಡಿ ಹೇಳಿದನು, ನಾನು ಅಂಗವಿಕಲನೆಂದು ಹೇಗೆ ಹೇಳುತ್ತೀರಿ? ನಾನು ಉತ್ತಮ ಕೈ ಮತ್ತು ಕಾಲುಗಳನ್ನು ಹೊಂದಿದ್ದೇನೆ ಮತ್ತು ಸಂಪೂರ್ಣವಾಗಿ ಕ್ರಿಯಾತ್ಮಕ ದೇಹವನ್ನು ಹೊಂದಿದ್ದೇನೆ ಎಂದು ನೀವು ನೋಡುತ್ತಿಲ್ಲವೇ ಎಂದ. ಅದಕ್ಕೆ ಸನ್ಯಾಸಿ ನಗುತ್ತಾ, ಅಂಗವಿಕಲನಾದವನು ಕೈಕಾಲು ಇಲ್ಲದವನಲ್ಲ. ಆದರೆ ವಾಸ್ತವದಲ್ಲಿ ಕೈಕಾಲುಗಳಿದ್ದರೂ ಅವುಗಳನ್ನು ಬಳಸದೇ ಇರುವವನೇ ವಿಕಲಚೇತನ. ಈಗ ನೀವು ಹೇಳಿ, ನಿಮ್ಮ ದೇಹದಿಂದ ನೀವು ಎಷ್ಟು ದೈಹಿಕ ಕೆಲಸಗಳನ್ನು ಮಾಡುತ್ತೀರಿ? ನೀವು ದಿನನಿತ್ಯದ ಕಾರ್ಯಗಳಲ್ಲಿ ಭಾಗವಹಿಸುತ್ತೀರಾ ಅಥವಾ ಬೇರೆ ಯಾರಾದರೂ ನಿಮಗೆ ಸಹಾಯ ಮಾಡಬೇಕಾಗುತ್ತದೆಯಾ ಎಂದು ಕೇಳಿದರು. ದಿನನಿತ್ಯದ ಸಣ್ಣಪುಟ್ಟ ಕೆಲಸಗಳಿಗೂ ತನ್ನ ಸೇವಕರ ಮೇಲೆ ಅವಲಂಬಿತನಾದ ಶ್ರೀಮಂತನು ಸನ್ಯಾಸಿಗಳ ಪ್ರಶ್ನೆಗೆ ಉತ್ತರಿಸಲಾಗದೆ ಸುಮ್ಮನೆ ಕುಳಿತನು. ಆಗ ಸನ್ಯಾಸಿಯು ಹೇಳಿದನು, ನನ್ನ ಸ್ನೇಹಿತ, ನಿನ್ನ ಕಾಯಿಲೆಯಿಂದ ಮುಕ್ತಿ ಹೊಂದಬೇಕಾದರೆ ನೀನು ದಣಿದು ಸುಸ್ತಾಗುವಷ್ಟು ಕಷ್ಟಪಡಬೇಕು. ಹೀಗೆ ಮಾಡಿದರೆ ನಿನ್ನ ಕಾಯಿಲೆ ದೂರವಾಗುತ್ತದೆ. ಸನ್ಯಾಸಿಯ ಸಲಹೆಯನ್ನು ಸ್ವೀಕರಿಸಿ ಶ್ರೀಮಂತನು ಆ ದಿನದಿಂದ ದೈಹಿಕ ಕೆಲಸಗಳನ್ನು ಪ್ರಾರಂಭಿಸಿದನು. ಈಗ ಅವನು ತನ್ನ ಸಣ್ಣ ಕೆಲಸಕ್ಕಾಗಿ ತನ್ನ ಸೇವಕರಿಗೆ ಆದೇಶಿಸುವುದನ್ನು ನಿಲ್ಲಿಸಿದನು. ಅವನು ತನ್ನ ಹೊಲಕ್ಕೆ ಹೋಗಿ ತನ್ನ ಕೆಲಸಗಾರರೊಂದಿಗೆ ದೈಹಿಕ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿದನು ಮತ್ತು ಆ ದಿನದಿಂದ ಅವನು ಹಿಂದೆಂದೂ ಹೊಂದಿರದಂತಹ ಆಳವಾದ ನಿದ್ರೆಯನ್ನು ಹೊಂದಲು ಸಾಧ್ಯವಾಯಿತು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ನಮ್ಮಲ್ಲಿ ಅನೇಕರು ದೈಹಿಕ ಚಟುವಟಿಕೆಯ ಕೊರತೆಯಿಂದಾಗಿ ವಿವಿಧ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ ಎಂಬುದನ್ನು ನಾವು ಕಂಡುಕೊಳ್ಳುತ್ತೇವೆ. ಹಿಂದೆ ದೈಹಿಕ ಶ್ರಮವು ದೈನಂದಿನ ಜೀವನದ ಭಾಗವಾಗಿತ್ತು. ಆದರೆ ಕಂಪ್ಯೂಟರ್, ಮೊಬೈಲ್ ಫೋನ್ ಮತ್ತು ಯಂತ್ರಗಳಂತಹ ತಂತ್ರಜ್ಞಾನದ ಆಗಮನದೊಂದಿಗೆ ನಮ್ಮ ಜೀವನಶೈಲಿ ಬದಲಾಗಿದೆ.
ಜೀವನಶೈಲಿಯಲ್ಲಿನ ಈ ಬದಲಾವಣೆಯು ನಮ್ಮ ಆರೋಗ್ಯದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತದೆ. ದೈಹಿಕ ಚಟುವಟಿಕೆಯಲ್ಲಿನ ಕಡಿತವು ನಿದ್ರಾಹೀನತೆ ಸೇರಿದಂತೆ ಆರೋಗ್ಯ ಸಮಸ್ಯೆಗಳ ಹೆಚ್ಚಳಕ್ಕೆ ಕಾರಣವಾಗಿದೆ. ನಿದ್ರಾಹೀನತೆ ಎಂದರೆ ಜನರು ನಿದ್ರೆ ಮಾಡುವುದು ಕಷ್ಟವಾಗುವ ಒಂದು ಸ್ಥಿತಿ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ನಿದ್ರಾಹೀನತೆಯಿಂದ ಬಳಲುತ್ತಿದ್ದಾರೆ ಮತ್ತು ಅವರಲ್ಲಿ ಅನೇಕರು ಪರಿಹಾರಕ್ಕಾಗಿ ನಿದ್ರೆ ಮಾತ್ರೆಗಳ ಮೇಲೆ ಅವಲಂಬಿತರಾಗಿದ್ದಾರೆ ಎಂದು ತೋರಿಸುತ್ತದೆ. ಈ ಮಾತ್ರೆಗಳು ತಾತ್ಕಾಲಿಕ ಸಹಾಯವನ್ನು ನೀಡಬಹುದು, ಆದರೆ ಅವು ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತವೆ. ಇದಲ್ಲದೆ ಮಲಗುವ ಮಾತ್ರೆಗಳ ಮೇಲೆ ಅವಲಂಬಿತರಾದರೆ ಸ್ವಾಭಾವಿಕವಾಗಿ ನಿದ್ರಿಸುವುದು ಕಷ್ಟವಾಗಬಹುದು. ಇದು ಅವುಗಳ ಮೇಲೆ ನಮ್ಮ ಅವಲಂಬನೆಗೆ ಕಾರಣವಾಗುತ್ತದೆ. ನಮ್ಮ ದೈನಂದಿನ ದಿನಚರಿಗೆ ದೈಹಿಕ ಕೆಲಸವನ್ನು ಸೇರಿಸುವುದರಿಂದ ನಮ್ಮ ನಿದ್ರೆ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಬಹುದು ಎಂದು ಶ್ರೀಮಂತ ವ್ಯಕ್ತಿಯ ಕಥೆ ನಮಗೆ ಕಲಿಸುತ್ತದೆ. ದೈಹಿಕ ಚಟುವಟಿಕೆಯು ನಮ್ಮ ದೇಹವನ್ನು ಆರೋಗ್ಯಕರ ರೀತಿಯಲ್ಲಿ ಇರುವಂತೆ ಮಾಡುತ್ತದೆ, ಆಳವಾದ ಮತ್ತು ಶಾಂತ ನಿದ್ರೆಯನ್ನು ಉತ್ತೇಜಿಸುತ್ತದೆ. ಉತ್ತಮ ನಿದ್ರೆ ಉತ್ತಮ ಆರೋಗ್ಯಕ್ಕೆ ಮುಖ್ಯವಾಗಿದೆ. ನಾವು ಚೆನ್ನಾಗಿ ನಿದ್ದೆ ಮಾಡುವಾಗ ನಮ್ಮ ದೇಹ ಮತ್ತು ಮನಸ್ಸು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ದೀರ್ಘಕಾಲದ ಅನಾರೋಗ್ಯದ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಇದಲ್ಲದೆ ಇತರರ ಮೇಲೆ ಅವಲಂಬಿತರಾಗುವುದಕ್ಕಿಂತ ಹೆಚ್ಚಾಗಿ ತಮ್ಮ ಕಾರ್ಯಗಳನ್ನು ಸ್ವತಃ ಕೈಗೊಳ್ಳುವವರು ಯಶಸ್ಸಿನ ಹೆಚ್ಚಿನ ಅವಕಾಶಗಳನ್ನು ಹೊಂದಿರುತ್ತಾರೆ. ಅವರು ಸ್ಥಿತಿಸ್ಥಾಪಕತ್ವ, ಸ್ವಾವಲಂಬನೆ ಮತ್ತು ಬಲವಾದ ಕೆಲಸದ ನೀತಿಯನ್ನು ಅಭಿವೃದ್ಧಿಪಡಿಸುತ್ತಾರೆ. ಇವೆಲ್ಲವೂ ವೈಯಕ್ತಿಕ ಮತ್ತು ವೃತ್ತಿಪರ ಗುರಿಯನ್ನು ಸಾಧಿಸಲು ನಿರ್ಣಾಯಕವಾಗಿವೆ. ಕುಳಿತುಕೊಂಡೇ ಕೆಲಸ ಮಾಡುವವರಿಗೆ ದೈಹಿಕ ವ್ಯಾಯಾಮಕ್ಕೆ ಸಮಯವನ್ನು ಮೀಸಲಿಡುವುದು ಅತ್ಯಗತ್ಯ. ನೀವು ದೀರ್ಘ ನಡಿಗೆಗಳನ್ನು ತೆಗೆದುಕೊಳ್ಳಬಹುದು, ನಿಯಮಿತ ವ್ಯಾಯಾಮದಲ್ಲಿ ತೊಡಗಿಸಿಕೊಳ್ಳಬಹುದು ಅಥವಾ ಇತರರನ್ನು ಅವಲಂಬಿಸುವ ಬದಲು ಸಣ್ಣ ಕೆಲಸಗಳನ್ನು ನೀವೇ ಮಾಡಬಹುದು. ನಿಮಗೆ ಔಷಧಿ ಬೇಕಾದರೆ ಅಲೋಪತಿ ಬದಲಿಗೆ ಗಿಡಮೂಲಿಕೆಗಳ ಆಯ್ಕೆಗಳನ್ನು ಪರಿಗಣಿಸಿ. ನಾವು ನಮ್ಮ ಸ್ವಂತ ಯೋಗಕ್ಷೇಮದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದೇ ಉತ್ತಮ ಆರೋಗ್ಯ ಮತ್ತು ಯಶಸ್ಸಿನ ಕೀಲಿಯಾಗಿದೆ. ಕಥೆಯು ವಿವರಿಸಿದಂತೆ ದೈಹಿಕ ಚಟುವಟಿಕೆಯ ಜೀವನವು ವಿಶ್ರಾಂತಿ, ನಿದ್ರೆ, ದೃಢವಾದ ಆರೋಗ್ಯ ಮತ್ತು ಹೆಚ್ಚಿನ ಸಾಧನೆಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ಯಾವಾಗಲೂ ನೆನಪಿಡಿ, ಆರೋಗ್ಯಕರ ದೇಹವು ಆರೋಗ್ಯಕರ ಮನಸ್ಸಿಗೆ ಕಾರಣವಾಗುತ್ತದೆ ಮತ್ತು ಎರಡರಲ್ಲೂ ಸಾಧ್ಯತೆಗಳು ಅಪರಿಮಿತವಾಗಿವೆ.